Hi friends, welcome to my YouTube channel. ಇದು ಪಾರ್ಟ್ 2 ವಿಡಿಯೋ ಆಗಿರುತ್ತೆ. ನನ್ನ ವಾರ್ಗಿತಿ ಊರಿಗೆ ಹೋಗಿದ್ದು. ಇಲ್ಲಿ ಪಿಂಕ್ ಕಲರ್ ಡ್ರೆಸ್ ಹಾಕೊಂಡು ಹೋಗ್ತಾ ಇರೋಳು ವರ್ಷ ಅಂತ, ಅದು ಅವ್ರ ಅಕ್ಕನ ಮಗಳು. ಮುಂದೆ ಅಲ್ಲಿ ನೈಟಿ ಹಾಕೊಂಡು ಹೋಗ್ತಾ ಇದ್ದಲ್ಲ ಅವರೇ ನನ್ನ ವಾರ್ಗಿತಿಯವ್ರ ಅಕ್ಕ. ಅವರ ತೋಟಕ್ಕೆ ಎಳ್ನೀರು ಕೊಡ್ಸೋಣ ಅಂತ ಹೇಳ್ಬಿಟ್ಟು ಕಿತ್ಕೊಡೋಕ್ಕೆ ಕುಡಿಯೋಣ ಬನ್ನಿ ಅಂತೇಳಿ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಯಾವಳಾರ ನನ್ ಫ್ಲಾಗ್ ಒಳಗ್ ಬಿಟ್ಟವಳ. ಹಾಯ್ ತಗೊಳಗಿದ್ದೀರಾ? ಎಲ್ಗೋಯ್ತಿದೀವಿ?
ನನಗೆ ಫುಲ್ಲು ಬಿಸಿಲು ಅಂತೇಳಿ ನಾನು ಛತ್ರಿ ಇಸ್ಕೊಂಡು ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿಗೆ ವಾಯ್ಸ್ ಓವರ್ ಜಾಸ್ತಿ ಕೊಡೋಕ್ಕೇನು ಹೋಗಲ್ಲ.
ನೋಡ್ರಿ ನೋಡ್ರಿ,
ಮುಂದಕ್ಕೆ ನೀವೇ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ.
ನಿಮ್ಮನೆ ಫಸ್ಟ್.
ನೋಡಿ ಗಾಯ್ಸ್, ಟ್ಯಾನ್ ಆಗೋಗ್ತೀನಿ ಅಂತ ಛತ್ರಿ ಬೇರೆ ಹಿಡ್ಕೊಂಡು ಹೋಯ್ತವ್ರೆ.
ಕುಯ್ದು ಬಿಡ್ತೀನಿ ಎಲ್ಲ ಇದ್ರೆ ನೀನು ಹೆಂಗಿದ್ರು.
ಎರಡು ದಂಡಪಿಂಡಗಳು ಏ ಎಂತಕ್ಕೂ ಬೇಡ. ಮಕ ತೋರಿಸ್ತೀನಿ ಗಾಯ್ಸ್, ಸ್ವಲ್ಪ ಮುಂದಕ್ಕೆ ಬಂದು.
ಹೌದು, ನಮ್ಮ ಅಕ್ಕಿ ಪಿಕ್ಕು ಜನ ಎಲ್ಲ ಅಲ್ಲಿ ಹೋಯ್ತಾ ಇದ್ದು ಬನ್ನಿ ಎಳ್ನೀರ್ ಕೊಡ್ತೀವಿ ಅಂತ ಕರ್ಕೊಂಡ್ ಹೋಯ್ತಾ ಇದೀವಿ.
ಹ್ಞೂ, ಅಕ್ಕಿ ಪಿಕ್ರುಗಳು ಅಕ್ಕಿ ಹಿಡಿಯಕ್ ಹೋಯ್ತಾರೆ. ಅಕ್ಕಿ ಅಕ್ಕಿ ಪಿಕ್ರು ಜನಗಳು ಅಕ್ಕಿ ಹಿಡಿತಾರ ಇಲ್ಲ ಮೀನ್ ಹಿಡಿತಾರ?
ಅಕ್ಕಿ ಹಿಡಿತಾ ಇಲ್ಲ ನಾವು, ಮೀನ್ ಹಿಡಿಯಕ್ ಹೋಗ್ತಿದೀವಿ. ಅಕ್ಕಿ ಹಿಡಿಯಕ್ ಹೋಯ್ತಿದ್ರು ಬುದ್ಧಿವಾದ ಹೇಳಿ ಕರ್ಕೊಂಡ್ ಒಳಗೆ ಪಿಸು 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 ಅಂತೀಯ.
ಅಕ್ಕ ಹ್ಞೂ ಕಣೆ ಅಕ್ಕ, ಈಜಾಡ್ತೀಯ ನೋಡಿ ಅಕ್ಕ. ಈಜ್ ನಾಲ್ಕು ನಾಲ್ಕು ಜನ ಹೆಂಡ್ತೀರ್ ಹಿಡ್ತಾರೋ. ನೋಡಿ ಗಾಯ್ಸ್, ಅಲ್ಲಿಬ್ರು ನಿಂತವ್ರೆ, ಅವ್ರು ಮೊದ್ಲೇ ಎಂತ್ಕೋ ಬೇಡ.
ವರ್ಷ ಇನ್ನು ಏನ್ ಬೇಡ ಗೈಸ್. ಬಾವಿ ಎಂತದಿದು? ಏನ್ ಹೇಳ್ತಾರೆ ಇದನ್ನ? ಏನ್ ಹೇಳ್ತಾರೆ?
ಮಿಷಿನ್ ಮನೆ
ಮರ್ತೋಗವೆ ಎಲ್ಲ.
ಕೊಡಿ ಛತ್ರಿ ಹಿಡ್ಸೋಣ.
ಇದು ಓಡ್ಸಲ್ವಾ ಇವಾಗ? ಓಪನ್ ಮಾಡಲ್ವಾ?
ಓಡ್ಸ.
ಅದಕ್ಕೆ
ಇದು ಈಜಾಡ್ಬಿಟ್ಟು ಮೇಲೆ ಬರೋದಂಗೆ. ಬಾವಿ ಚೆನ್ನಾಗಿ ನೀಟಾಗಿ ಮಾಡು. ಒಳಗಿಂದ ಒಳಗ್ ಬಿಟ್ಬಿಟ್ಟಿಯ, ನೀಟಾಗಿ ಮಾಡ್ಕೊ ಬರ್ಲಿ ಅಂತ ಒಳಗ್ ಬಿಟ್ಬಿಟ್ಟಿಯ ಫೋನ.
ಪಾಪ ಅಕ್ಕ ಎಷ್ಟೊಂದು ಇದಿಕ್ಕೊಂಡೈತೆ ನೋಡಿ.
ಈಗ ಆಲ್ರೆಡಿ ಬೆಳಗ್ಗೆ ಒಂದ್ ಕಳ್ಕೊಂಡಿದೀನಿ, ಯಾರು ಎತ್ಕೊಂಡವ್ರೆ ಅಂತ ಗೊತ್ತಾಯ್ತಾ ಇಲ್ಲ.
ಮಗ ಸೋಮಕ್ಕನ್ ಬಿಡು.
ಈಗ ಅದನ್ನು ಕಳ್ಕೊಂಡು ಆಮೇಲೆ ಯಾಕೆ ಇವೆಲ್ಲ ಬೀಳ್ಸ್ಬಿಟ್ಟಿದ್ದೀರಲ್ಲ ಬಿಂಗೆ ಬಕೆಟು ಎಲ್ಲ
ಮೀನೇ ಬಂದಿಲ್ಲ ಒಂದು ಅಮ್ಮ.
ಅವೆಲ್ಲ ಹಗ್ಗದಲ್ಲಿ ಎಳೆಯಕ್ ಹೋಗಿ
ಬಲೋಣ ಇಲ್ಲಿ
ಹಂಗೆ ಬಿದ್ದೋಗವೆ.
ಬಿದೋಗವೆ.
ಮರಿಗಳು ನೋಡ್ಬರ, ಇಲ್ಲಿ ತೋರಿಸ್ತೀನಿ.
ಮೀನ್ ನೋಡು, ಮೀನು ಮರಿ ಬರ ಅಮ್ಮ ಬಾಯಿ
ನಾಲ್ಕು ಕಣ್ಣು ಹಾಕಿದ್ರು ಕಾಣಿಸಲ್ಲ ಗುರು ಒಳಗೆ.
ಇದ್ರೊಳಗವೆ ನೋಡಲ್ಲ.
ಅಲ್ಲಿ ಕೆಳಗಡೆ ಹಾ, ಮರಿಗಳು ಅವೇನೆ.
ಎಲ್ಲ
ಮೀನ್ ಹಿಡಿಬೋದಾ?
ಅವು ತಿನ್ನಕಲ್ಲ, ಒಳಗಡೆ ಇವೆ ದಪ್ಪವು.
ಕಾಣ್ತಿಲ್ವ ನೀರೊಳಗೆ?
ಆಮೇಲೆ ಯಾವ ತಿನ್ನೋದೇ ಕಾಣ್ತೀಯ.
ಅಲ್ಲಿ ಆ ಕಡ್ಡಿ ಇರುತ್ತವು ಅವೆಲ್ಲ ಸಣ್ಣ ಮರಿ ದಪ್ಪ ಅವಿದ್ರೊಳಗೆ.
ಬಿಸಿಲು ಬಂದಿಲ್ಲ,
ಬಿಸಿಲು ಬಂದಿಲ್ಲ ಮೇಲೆ. ಹಿಡಿತೀರಾ ನೀವು?
ಹೋದೆಲ್ಲ.
ತಿಂತೀರಾ?
ತಿನ್ನ ಮೀನವ?
ಹ್ಞೂ, ನಾಳೆ ಇದೆಯಾ? ನಾಳೆ ನೀರಿ ಹೊಡ್ಬಿಟ್ಟು ನಾಳೆ ಮಾಡು. ನಾಳೆ ಭಾನುವಾರ ಅಲ್ಲ.
ನಾಳೆ ಫಿಶ.
ಬೆಳಗ್ಗೆಯಿಂದ ಪರೋಟ ಮಾಡ್ತಾನೆ ಅವರೇ.
ಹ್ಞೂ,
ನೆನ್ನೆಯಿಂದನೂ ಹೇಳ್ತಾರೆ ಪರೋಟ ಮಾಡ್ತಿದ್ದೀನಿ ಅಂತ.
ಬೇಡ ನೋಡು, ನನ್ ರೇಗಿಸ್ತಾರ ಬೇಡ ಪರೋಟ ಪರೋಟ ಅಂತ. ನಾನು ಹೋಗಿ ಇಲ್ಲಿ ಉಜ್ಕೊ ಬಂದ್ಬಿಡ್ತೀನಿ.
ಇನ್ಮೇಲೆ ನಿಮ್ಮ ಹೆಸರು ಪರೋಟ ಅಂತಾರೆ, ಚೆನ್ನಾಗದೆ ಬಿಡ್ರಿ.
ಇದು ನಮ್ಮ ತೋಟ.
ತೋರ್ಸು ತೋಟ ಇಲ್ಲ.
ಇದೆಲ್ಲ ಅವ್ರದ್ದೇನೆ ತೋಟ, ತೆಂಗಿನ ತೋಟ, ಬಾವಿ. ಅದನ್ನು ತೋರ್ಸೋಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿದ್ದು ನನ್ನನ್ನು. ಮತ್ತು ಅಲ್ಲಿ ಎಳ್ನೀರು ಕುತ್ಕೊಂಡು ಕುಡ್ಕೊಂಡು ಬರೋಣ ಅಂತ ಹೋಗಿದ್ದು.
ಮನೆ ಕಳಕ
ನೋಡಿ, ಇದೆಲ್ಲ ಅವ್ರದ್ದೇನೆ. ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು ನನಗೆ ಅಲ್ಲಿ ಹೋಗಿದ್ದು.
ಇಲ್ಲೇ ತಗೊಂಬ ಮಗ, ಇಲ್ಲೇ ತೊಳ್ಕೊಳ್ಳೋದು. ಫಿಲ್ಟರ್ ನೀರು ಕುಡಿಯೋದು ನೀರವೇ.
ಏನು ಸಾಲ ಕೊಡ್ತೀಯ ಇಲ್ವಾ?
ಇಲ್ಲೇ ಅದಲ್ಲ, ಇಲ್ಲೇ.
ಬಡ್ಡಿ ಸಾಲ ಕೊಡ್ತೀಯ ಇಲ್ವಾ?
ಇವರೇ ವಿಡಿಯೋ ಇಷ್ಟೊತ್ತು ನಮ್ಮನ್ನೆಲ್ಲ ತೋರಿಸ್ದವ್ರು ಇವರೇ.
ಕ್ಯಾಮ್ರಾಮ್ಯಾನ್ ಹರ್ಷ ಜೊತೆ ಸೌಮ್ಯ.
ಭಾರಿ ಭಯ ಆಮೇಲೆ.
ನಾನು ಆಲ್ಮೋಸ್ಟ್ ಇಲ್ಲಿ ಅರ್ಧ ಎಲ್ಲ ಕಟ್ ಮಾಡ್ತೀನಿ.
ನಾವೆಲ್ಲ ನೋಡ್ತಾ ಇರ್ತೀವಿ ಅವ್ರು ಮಾಡೋದೆಲ್ಲ.
ಏನೇ ಪಾಯಿಂಟ್ ಇಲ್ಲ ಅದನ್ನ ಮಾತ್ರ ಎಲ್ಲ ಎಡಿಟ್ ಮಾಡ್ತೀನಿ ನಾನು. ಮಾತಾಡಿರೋ ಎಲ್ಲ ಮಾತು
ಈಗ ಒಂದ್ ಕೆಲಸ ಮಾಡು, ಕೆಲಸ ಮಾಡು, ಇದ್ರ ಮ್ಯಾಗ ಹತ್ತಿ ಎಲ್ಲ ಹುಣ್ಸೆ ನುಗ್ಗಿಸು ಮಚ್ಚಿರ್ತೀವಿ ಹಂಗು.
ಟಾಸ್ಕು ಹಚ್ಬಿಟ್ಟು ಉದುರಿಸ್ಬಿಟ್ಟು ಎಲ್ಲ ಕಚ್ಚಿಸ್ಕೊಂಡು ಕೆಳಿ ಕಿಳಿ ಎಲ್ಲೆಲ್ಲ ಹತ್ತಿರ್ತಾವ ನಾನು ಹರ್ಕೊಂಡು ಹುಚ್ಚಿ ಹಂಗೆ ಓಡ್ತೀನಿ.
ಬರಮ್ಮ ಕುತ್ಕೋ.
ಹುಣಸೆ ಹಣ್ಣು
ಟೈಮ್ ಎಷ್ಟು?
ಇಲ್ಲಿ ಅವರು ಚಾಪೆ, ಅವರು ಅಲ್ಲಿಗೆ ಹೋದಾಗ ಕುತ್ಕೊಳ್ಳೋಕ್ಕೆ, ನೆರಳಲ್ಲಿ ಮಲ್ಕೊಳ್ಳೋಕ್ಕೆ, ತೋಟಕ್ಕೆ ನೀರು ಬಿಟ್ಟಾಗ ಕುತ್ಕೋಬೇಕಲ್ಲ, ಅದಕ್ಕೆ ಆ ಚಾಪೆ ತೊಗೊಂಡೋಗಿದ್ರು.
ಯಾವ್ದು ನಿಮ್ಮದು? ಇವು ಯಾರ್ಯಾರ್ದು?
ಅಲ್ಲಿ ಹಾಕಿದ್ರು. ನಾವು ಎಲ್ಲ ಕುತ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಹರಟೆ ಹೊಡೆದು ಮಾತಾಡ್ದೋ. ಅದಾದಮೇಲೆ ಎಳ್ನೀರು ಕುಡಿಯೋಣ ಅಂತ ಎಲ್ಲರೂ ಎದ್ದೋದೋ, ಹರಟೆ ಹೊಡ್ಕೊಂಡು ಕೂತಿದ್ದೋ.
ಶಿವರಾಮಣ್ಣ ಅಂತ ಅಲ್ಲಿ ಕಲ್ಯಾಣಿ ಅಂತ ಆ ರೋಡ್ ಸೈಡ್.
ಇದು ಚಿಕ್ಕಮ್ಮನ ಮಗಳು, ಅಲ್ಲಿ ನಮ್ಮ ಅತ್ತೆ ಬಂದಿದ್ದರು.
ಅಣ್ಣ
ನನ್ನ ನಮ್ಮ ಅತ್ತೆನೆಲ್ಲ ಕರ್ಕೊಂಡು ಹೋಗಿದ್ರು.
ಏನು
ಮಿಕ್ಕವರೆಲ್ಲ ಮನೇಲೇ ಇದ್ದರು.
ಫೋನ್ ಹಿಡ್ಕೊ ಕೂತಿದ್ನಲ್ಲ, ಟಚ್ ಆಗಿ ರಿಂಗ್ ಆಯ್ತು. ಆಮೇಲೆ ಇದಕ್ಕೆ
ಅದು ಇವಾಗ ಏನಕ್ಕ ಈ ಕಡೆಗೆ ಬಂದಲ್ಲ ಅನ್ಬೇಕು ನನ್ನ, ಚೆನ್ನಾಗಿದ್ದೀರಾ ಅನ್ಬೇಕು ನನ್ನ.
ಸಿರಿ ಅಕ್ಕ ಬಾ.
ಏ ಅಲ್ಪ ಐತಲ್ರ ನೋಡು. ಏನಮ್ಮ ಇಷ್ಟಿತ್ತಪ್ಪವೇ?
ಪೈಪಲ್ಲೇ ನೀವು ಕುಡಿಬೇಕು. ಇದೇ ಪೈಪು, Pipe pipe.
ತೂತಿ ಕೂಡ ಮೊದ್ಲು. ಯಾಕವ?
ಸ್ಟ್ರಾ ಅದು ತೋರ್ಸು. ಈ ಥರ ಐತೆ, ಇದನ್ನು ಯಾವ ಥರ ಮಾಡ್ಕೊಂಡು ಕುಡಿತೀವಿ ಅಂತ ಟ್ವಿಸ್ಟು ತೋರ್ಸ್ರಿ. ತಗೋಬೇಕು ಅದನ್ನ ಕತ್ತರ್ಸಕ್ಕೆ. ದೊಡ್ಡ ಮಚ್ಚಲ್ಲೇ ಅದನ್ನ ನಾವು ಕುಯ್ಬೇಕು.
ಏ ಮಗ ಪೈಪ್ ಇಟ್ಕೊಂಡ್ರಿಗೆ
ಚಿಕ್ಕ ಮಚ್ಚಲ್ಲಿ ಅದನ್ನ ನಾವೇನು ಬಗ್ಸಕ್ಕಾಗಲ್ಲ.
ಆಗಲ್ಲ.
ನೋಡಿ, ಈ ಥರ ದೊಡ್ಡ ಲಾಂಗ್ ಬರುತ್ತೆ ನೋಡಿ, ಈ ಥರ ಲಾಂಗ್ ತಮ್ಮ ಲಾಂಗಿ ಇವಳು.
ನೋಡ್ರಿ
ಅದನ್ನ ಆ ಕಡೆ ಈ ಕಡೆ ಸೈಡಲ್ಲಿ ಕುಯ್ದು ಅದ್ರೊಳಗಡೆ ಹಾಕೋದು. ಇಷ್ಟೇ ಸ್ಟ್ರಾ ರೆಡಿ.
ಏ ಇಲ್ಲ ತಳಪ್ಪ.
ನೋಡಿ ಹೆಂಗೆ ನಮ್ಮ ಹಳ್ಳಿ ಸೊಗಡು.
ಏ ಕುಡೀರಿ.
ಹಾಂ, ಯಾರಿಗೆ ಕೊಡ್ತಾ ಇದೀಯಾ?
ನಿಮಗೆ ಸೌಮ್ಯ ಅವ್ರಿಗೆ ತಗೊಳ್ರಿ ತಗೊಳ್ರಿ.
ನಾನು ವಿಡಿಯೋ ನೋಡ್ತಿರೋರ್ಗೆ.
ಏ
ಅಕ್ಕಿ ಬಂದೇ ಇಲ್ಲ.
ಬರ್ಲಿಲ್ಲ.
ಎಂಥ ಸ್ಟ್ರಾಂಗ್ ಎಳ್ನೀರು, ತಂಪಾದ ವಾತಾವರಣ, ಅದ್ಭುತ ಅದ್ಭುತ.
ತೂತು ಇಲ್ಲ ಅನ್ಸ್ತದೆ.
ಇನ್ನೊಂದು ಕೊಡು ಪೈಪ.
ಸ್ವಲ್ಪ ಸಕ್ಕರೆ ಕಮ್ಮಿ ಆಯ್ತು.
ಮರ್ದಡಿ ಸಕ್ಕರೆ ಹಾಕಕ್ಕ, ಏನಕ್ಕ ನೀನು ಸಕ್ಕರೆ ಕಮ್ಮಿ ಆಗದೆ.
ನಿಮ್ಮ ಅಕ್ಕಂಗೆ ಬೈತಿ ಅಂತ ನೀನು.
ಹೊಗ್ಲಿ ಹೊಗ್ಲಿ ಬೇಜಾರಾದಾಗ ಒಂಚೂರು ಹಂಗೆ ಅಂತಾನಪ್ಪ. ನೀವು ಅಷ್ಟಕ್ಕೆ ತಪ್ಪು ತಿಳ್ಕೊಬಿಟ್ರೆ ಅಲ್ವೇನಪ್ಪಿ? ಅಂತ ಇದೆಯೋ ನೀನ್ ನನ್ನ ಛತ್ರಿ ಅಂತ ಇದೆಯೋ ಹೇಳು ಹೇಳು. ಎರಡು ಆಯ್ತದೆ ಅಂತ ಹೇಳ್ತಾ ಇದೀಯ ತಾನೇ? ಹಿಂಗೆ ಹೇಳ್ಬಿಟ್ರನಾ ಈ ಛತ್ರಿ ಎಣ್ಣೆಲಿ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಅಕ್ಕ ನೋಡ್ತಾ ಇದೆ, ಎಲ್ಲಿ ಕಾಣಿಸ್ತಾ ಇದೀರ ಅವಳೇ ಅಂತ ನೋಡ್ತಾ ಇದೆ.
ಕಾಯೇ ಇಲ್ಲ.
ಓಯ್, ಯಾರಾದ್ರು ನಮ್ಮ ತೋಟದಲ್ಲಿ ಎಳ್ನೀರು ಕೀಳ್ತಾ ಇರೋದು? ಹಾ ಹಾ, ಹೋಗಿ ಹೋಗಿ ನೋಡಿ, ನಮ್ಮ ತೋಟದಲ್ಲಿ ಎಳ್ನೀರು ಕೀಳ್ತಾ ತಿಂತ ಥು, ಕುಡಿತಾವ್ರೆ.
ಎಲ್ರಿಗೂ ಒಂದು ಅಂದ್ರೆ ಅವ್ರಿಗೊಂದು. ಅವ್ರನ್ನ ತೋರಿಸಿ ಫಸ್ಟು. ಅವ್ರನ್ನ ತೋರಿಸಿ, ಅವ್ರನ್ನ ತೋರಿಸಿ.
ಅಲ್ಲಡಿ ಅವರು ಸಿಂಗಲ್ ಹಾಕುತ್ಬಿಟ್ಟ ಕುತ್ಕೊಂಡು ಅಲ್ಲ ನನ್ನ ತಮ್ಮ ಎಸ್ತದ.
ಹಾ.
ಸೌಂಡೆಲ್ಲ ಮಾಡಬೇಡ, ಎದುರ್ಕೋತಾರೆ. ನೋಡಿ ಫ್ರೆಂಡ್ಸ್, ಏನು ಚೆನ್ನಾಗಿ ಕಿತ್ಲಾಡ್ತವ್ರೆ.
ಸೌಮ್ಯಕ್ಕ ನೋಡಿ ಎಂಜಾಯ್ ಮಾಡ್ತಾರೆ ನೋಡಿ.
ಸೈಡ್ಗೆ ಹೋಗಿ ನೀನು ಛತ್ರಿ ಎತ್ಕೊಂಡ ಅವ್ರು ಕಾಣಿಸ್ತಾರ ಬಾರ ಈ ಕಡೆಗೆ. ಇನ್ನು ಇನ್ನೂ ಜ್ವರ ಬರಲಿ. ಈ ಹಳ್ಳಿ ನಮ್ಮ ಹಳ್ಳಿ ಪ್ರತಿಭೆಗಳು ಕಣ್ಮರೆ ಆಯ್ತಾ ಇದೆ. ಅಯ್ಯೋ, ಹೊಡಿಯೇ ನೀನು ಹೊಡಿತೀಯ, ನಿಂಗೆ ಹೊಡಿಲ್ಲ. ಅಯ್ಯೋ, ಈಗ ಇದು ಇದು ಇದು
ದಬಾಕಬೇಕ ಇಷ್ಟ್ರಲ್ಲಿ ಯಾರು?
ಏಯ್ ಸಾಕು ಬಂದ್ರೆ ತೋಟಕ್ಕೆ ನುಗ್ತಾವ್ರೆ. ಇಕ್ಕು ಮಗ, ಸುಮ್ಮನೆ ಇಟ್ಕೋ. ಚಲೋ ಆಯ್ತು, ಖಾಲಿ ಆಯ್ತು.
ಚೆಲ್ಬಿಡ್ಲಾ ಅಕ್ಕ? ಅಲ್ಲೇ ಐತಾ?
ಹ್ಮ್. ವಾ, ಇಷ್ಟೇನಾ ನಿಮ್ಮ ಕೈಲಿ ಆಗಿದ್ದು? ಈಗ ಇಬ್ರು ಬಂದು ನನ್ಗೆ ಹೊಡಿತಾರೆ, ಅಕ್ಕ ನೀನ್ ಇಬ್ರಿಗೂ ಎತ್ತೆತ್ಕೊಟ್ಟಿ ಹೊಡಿದೆ, ಹೊಡಿಯಂಗ್ ಮಾಡ್ತಾ ಇದೀಯ ಅಕ್ಕ, ನಿನ್ಗಿಬ್ರಿಗೂ ಬಿಡ್ತೀವಿ ಅಂತ.
ಅವಳು ತಕ್ಕಂತಡಿ ಇನ್ನೊಂದು
ಬಂದ್ಲು ಏನೋ ಒಣಗೋಗಿರೋ ತಗ ಬಂದ್ಲು ಕಣೆ.
ಯಾಕೆ?
ಎಳೆ ಬಟ್ಟೆನ.
ಅಯ್ಯೋಯ್ಯೋ,
ನೊಕ್ಕೆ ಹೊಡಿತೀನಿ.
ನಾ TV9 ಕರೆಸ್ತೀನಿ, ನಾನು ಯೂಟ್ಯೂಬ್ ಬ್ಲಾಗ್ ಸರಿ ಹೋಗಲ್ಲ.
ಆಂಟಿ.
ಆಂಟಿ ಬಂದರು ಆಂಟಿ. ನೋಡಿ, ಈ ಮನರಂಜನೆ ಎಲ್ಲೂ ಸಿಗಲ್ಲ ನೋಡಿ.
ಎಳ್ನೀರ್ ಕುಡ್ದಂಗ್ ಕುಡಿ, ಎಣ್ಣೆ ಕುಡ್ದಂಗ್ ಕುಡಿಬೇಡ.
ತೂರಾಡ್ತಾವಳೆ. ಅದಕ್ಕೆ ಹೇಳಿದ್ದು ಹಸಿ ನೀರು ಹಾಕು ಅಂತ. ಎಳ್ನೀರೊಳಕ್ಕೆ ಬೆರ್ಸ್ಕೊಬಿಟ್ಟವಳೆ, ಎಳ್ನೀರೊಳಗೆ ಬೆರ್ಸ್ಕೊಂಡವಳೆ. ಅದಕ್ಕೆ ನೀ ಸೈಡ್ಗೆ ಹೋಗಿದ್ದವಲೇ. ಹಾಂ, ನೋಡಿ ನೋಡಿ ನೋಡಿ, ಹಿಂಗೆ ಆಡೋದು. ನೋಡಿ ನೋಡಿ ನೋಡಿ, ಹಿಂಗೆ ಆಡ್ತಾಳೆ.
ಅಲ್ಲಿ ಮುಟ್ಟಿದ್ರೆ ಮುನಿ ಸೊಪ್ಪು ಗಿಡ ಇತ್ತು, ಅದನ್ನು ಮುಟ್ಟಿ ಆಟ ಆಡಿಕೊಂಡು ಇಲ್ಲಿ ಎಳ್ನೀರು ಕಿತ್ಕೊಟ್ರು ಅಣ್ಣ, ಕುಡಿಯೋಣ ಅಂತ. ಆ ಪಾಪ ಕೆಚ್ಕೊಡ್ತಾನೆ ಎಲ್ಲರಿಗೂ, ಎಷ್ಟು ನೀಟಾಗಿ ಕೆಚ್ತಾನೆ. ಎಷ್ಟು ಎಳ್ನೀರು ಕೆಚ್ಚೋರು ಅಷ್ಟು ಇದು ಮಾಡಲ್ಲ, ಅಷ್ಟು ನೀಟಾಗಿ ಎಲ್ಲರಿಗೂ ಕೆಚ್ಚಿ ಅದನ್ನು ಸ್ಟ್ರಾ ಥರ ಮಾಡಿ ಎಲ್ಲರಿಗೂ ಕೊಟ್ಟ. ನೋಡಿ, ಇದು ಈ ತೋಟ, ಈ ತೋಟದಲ್ಲಿ ಜಾಸ್ತಿ ಎಳ್ನೀರು ಇತ್ತು ಇಲ್ಲಿ, ತುಂಬ ಟೇಸ್ಟು ಚೆನ್ನಾಗಿತ್ತು. ಅದು ಲೋಟಿ ಕಡ್ಡಿ ಅಂತಾರೆ ಅದಕ್ಕೆ. ಮುಂದೆ ತುದೀಲಿ ಕಡ್ಡಿ ಇಲ್ಲಿಗೆ ಮಚ್ಚು ಸಿಗಾಕೊಂಡು ಎಳೆದ್ರೆ ಬರುತ್ತಲ್ಲ ಅದಕ್ಕೆ. ನಿಮ್ಮ ಕಡೆ ಏನಂತಾರೆ ಅಂತ ಗೊತ್ತಿಲ್ಲ, ನಮ್ಮ ಕಡೆ ಅದನ್ನು ಲೋಟಿ ಕಡ್ಡಿ ಅಂತ ಕರೀತಾರೆ. ಅದರಲ್ಲಿ ಕಿತ್ಕೊಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು, ತುಂಬ ಸ್ವೀಟಾಗಿತ್ತು. ಎಲ್ಲರೂ ಮಾತಾಡ್ತಾ ಕುತ್ಕೊಂಡು ಎಂಜಾಯ್ ಮಾಡಿಕೊಂಡು ಎಳ್ನೀರು ಕುಡ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಮನೆ ಕಡೆ ಹೋಗೋಣ ಅಂತ.
ನಿಮ್ಮ ಹೊಲ ಎಲ್ಲ ಮಾಡಿದ್ದೀನಿ.
ಕೆಚ್ತಾ ಇದ್ದಾನೆ. ಇದು ವರ್ಷದ ತಮ್ಮ. ಎಲ್ಲರಿಗೂ ಇವನೇ ಕೆಚ್ಕೊಟ್ಟಿದ್ದು. ತುಂಬ ಚೆನ್ನಾಗಿ ಕೆಚ್ತಾ, ಎಲ್ಲರಿಗೂ ಕೆಚ್ಚಿ ನೀಟಾಗಿ ಎಲ್ಲರಿಗೂ ಕೊಟ್ಟ. ಅದಾದಮೇಲೆ ಎಲ್ಲ ಕುಡ್ಕೊಂಡು ಒಂದು ಸ್ವಲ್ಪ ರೀಲ್ಸ್ ಮಾಡಿಕೊಂಡು ಫೋಟೋಗಳು ತಕ್ಕೊಂಡು ಮನೆ ಕಡೆ.
ಅಣ್ಣ, ಇಕ್ಕಿ ಪುಟಿಯ.
ಕಾಲ್ನ ಕೈಲಿ ಹಿಡ್ಕೊಂಡು ಹೋಗು.
ಅಲ್ಲೋಡ್ರಿ ಅವರಿಬ್ರುನ.
ಮನೆಗೆ ಹೋದ್ಮೇಲೆ ಹೇಳು.
ಎಲ್ಲ ಮುಗೀತು, ಕುಡ್ಕೊಂಡು ಎಳ್ನೀರೆಲ್ಲ, ಎಳ್ನೀರು ತೊಗೊಂಡು.
ಇದಾಗಿತ್ತು ನನ್ನ ವಾರಗಿತ್ತಿಯ ಪಾರ್ಟ್ 2 ವಿಡಿಯೋ.
ಕುಡ್ಕೊಂಡು ಮನೆ ಕಡೆ ಹೊರಟ್ವಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇಲ್ಲಿಗೆ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ.
ನೋಡ್ರಿ.
ನಮಸ್ಕಾರ.